ನಮಸ್ತೆ, ನಿಮ್ಮದು ಯಾವ ಊರು ಮತ್ತು ನಿಮ್ಮ?
ನಮ್ಮೂರು ಕೆಂಚಿಕೊಪ್ಪ ಅಂತ ಸರ್. ನನ್ನ ಹೆಸರು ಬಿ ಪಿ ಸುಬ್ರಹ್ಮಣ್ಯ ಅಂತ.
ಹಾಂ ಸರ್, ಓಕೆ ಸರ್.
ಕೆಂಚಿಕೊಪ್ಪದವರು, ರೈತರು ನಾವು. ನಮ್ಮ ಉದ್ಯೋಗ ಇದೆಯಾ.
ರೈಟ್. ಎಷ್ಟು ವರ್ಷದಿಂದ ಈ ಅಡಿಕೆ ವ್ಯವಸಾಯ ಮಾಡ್ತಾ ಇದ್ದೀರಾ ಸರ್?
ನಾವು ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಸರ್, ನಾವು Sri Bio Aesthetics ಕಂಪನಿಯಿಂದ ನಿಮಗೊಂದು ಡೆಮೋ ಕೊಟ್ಟಿದ್ದೀವಿ ಸರ್, Kriya ಮತ್ತು Sree Platino ಅಂತ.
ಹೌದು ಸರ್, ಕೊಟ್ಟಿದ್ದೆ. ಹೌದು.
ಅದು ಹೆಂಗಾಗಿದೆ ಸರ್? ಮೂರು ತಿಂಗಳಿಂದ ಡೆಮೋ ಮಾಡಿಸಿದ್ವಿ, ಅದು ಯಾವ ಥರ ಇದೆ ಅಂತ ಹೇಳಿ ಸರ್.
ಹ್ಞೂ ಅದು ಈಗ ಮೊದಲು ಈ ಗಿಡ ನೋಡ್ತಾ ಇದ್ದೀರಲ್ಲ, ಮೊದಲು ಇಷ್ಟು ಗ್ರೀನಿಶ್ ಆಗಿರಲಿಲ್ಲ, ಈಗ ಗ್ರೀನಿಶ್ ಆಗಿದೆ.
ಹಾಂ sir. Okay sir.
ಜೊತೆಗೆ ಹೆಡೆಗಳು ನೋಡಿ ಉದ್ದ ಬಂದಿದ್ದಾವೆ, ಸುಳಿ ಎಲ್ಲ ಉದ್ದಾಗಿ ಬಲಿಷ್ಠವಾಗಿ ಬಂದಿದ್ದಾವೆ.
Okay sir. Okay sir.
ಮತ್ತೆ ಚೆನ್ನಾಗಿದೆ ಅಂತೂ. ಈಗ ಆರು ತಿಂಗಳಿಂದ ನಾನು ಒಂದು ಮೂರು ತಿಂಗಳಿಂದ ಹಾಕಿದ್ದೀನಲ್ಲ, ಗ್ರೀನಿಶ್ ಬಿಟ್ಟರೆ ಮತ್ತೇನು ಈ ಅರ್ಶಿನ ಗಿರ್ಶಿನ ಯಾವ ರೀತಿನೂ ಇಲ್ಲ, ಕಾಯಿಲೆನೂ ಏನೂ ಕಾಣ್ತಾ ಇಲ್ಲ ಯಾವುದು.
ಹ್ಞೂ ಸರ್. ಅಷ್ಟೇ ಸರ್. ಸರ್, ನಿಮ್ಮ ಮೇಜರ್ ಮುಂದೆ ಹಿಂದೆ ತುಂಬ ಸಮಸ್ಯೆ ಅಂದರೆ ಅಡಿಕೆ ಉದುರೋದು, ಅಡಿಕೆ ಹಳ್ಳು ಹೊಡೆಯೋದು ಇತ್ತಲ್ಲ, ಅದೇನಾದ್ರು ಕಮ್ಮಿ ಆಗಿದೆ, ಯಾವ ಥರ ಆಗಿದೆ ಸರ್?
ಹೌದು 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 ಹೌದು. ಈಗ ಈ ಸರಿ ನೋಡಿ ನೀವು ಎಲ್ಲೂ ಕಾಣ್ತಾ ಇಲ್ಲ. ಮೊದಲು ನಮಗೆ ಈ ಅಡಿಕೆ ಗಿಡ ಸುತ್ತ ಇದ್ರೆ ಹಿಂಗೆ ಕಾಲಲ್ಲಿ ಬಾಚ್ಬೋದಿತ್ತು, ಅಷ್ಟಿತ್ತು.
ಹಾಂ, ಅಡಿಕೆ. ಹಾಂ ಸರ್. ಅಷ್ಟು ಅಡಿಕೆ ಉದುರೋದಲ್ವ ಸರ್?
ಹ್ಞೂ ಈಗ ಈ ಸರಿ ಇಲ್ಲ ನನಗೆ.
ಹಾಂ ಸರ್.
ಮತ್ತು ಹೋದ ಸರಿಗಿಂತ ಇಳುವರಿ ಈ ಸರಿ ಜಾಸ್ತಿ ಇದೆ, ಜಾಸ್ತಿ
ಓಕೆ ಸರ್. ಸರ್, ನಮ್ಮ ಪ್ರಾಡಕ್ಟ್ Sree Platino ಯೂಸ್ ಮಾಡೋದ್ರಿಂದ ರೈತರಿಗೆ ಒಳ್ಳೇದಾಗುತ್ತೆ ಅನ್ಸುತ್ತೆ, ಹೆಂಗೆ ಅನ್ಸುತ್ತೆ?
ಒಳ್ಳೇದಾಗುತ್ತೆ ಅನ್ಸುತ್ತೆ ಸರ್. ನಿಜವಾಗ್ಲೂ ನಮಗೆ ಹಿಂದಿನಗೂ ಈಗ ವ್ಯತ್ಯಾಸಗಳು ನೋಡಿದ್ರೆ ಅನುಕೂಲ ಕಾಣುತ್ತೆ.
ಹಾಂ ಸರ್. ಓಕೆ ಸರ್. ಸರ್, ಇದು ಇದು ಎಷ್ಟು ಎಕರೆ ಇತ್ತು ಸರ್ ತೋಟ?
ಇದು ಎಂಟು ಎಕರೆ ಬರುತ್ತೆ ಸರ್ ಇದು.
ಎಂಟು ಎಕರೆ. ಈ ಕಡೆ ನಿಮ್ಮದಾ, ಈ ಕಡೆ ಬೇರೆಯವ್ರದ್ದು?
ಹ್ಞೂ ನಮ್ಮದು. ಈ ಕಡೆ ಬೇರೆಯವ್ರದ್ದು.
Okay sir.
ಹಾಂ ಹಾಂ ಇದಕ್ಕೆ ಯೂಸ್ ಮಾಡಿದ್ದೀವಿ ಸರ್, ಎರಡು ಸರಿ ಯೂಸ್ ಮಾಡಿದ್ದೀವಿ ಸರ್.
ಇದಕ್ಕೆ ನಾವು ಇದಕ್ಕೆ ಯೂಸ್ ಮಾಡಿದ್ದೀವಲ್ಲ ಸರ್ ಡೆಮ, ಇದೆ ಕ್ರಿಯೆ. ಹಾಂ ಸರ್, Kriya ಪ್ಲಸ್ Sree Platino ಎರಡು ಸಲ ಎರಡು ಸಲ ಯೂಸ್ ಮಾಡಿದ್ವಿ.
ಎರಡು ಸರಿ ಎರಡು ಎರಡು ಸರಿ ಯೂಸ್ ಮಾಡಿದ್ದೀವಿ.
ಹೌದು ಸರ್. ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಸರ್ ನಿಮ್ಮ ತೋಟಕ್ಕೂ ಮತ್ತು ಇದು ಯೂಸ್ ಮಾಡದೇ ಇರೋಂಥ ತೋಟಕ್ಕೂ?
ನೋಡಿ, ನೀವೇ ನೋಡಿ ಗೊತ್ತಾಗುತ್ತೆ ಇದು ಎಷ್ಟು ಗ್ರೀನಿಶ್ ಇದೆ, ಅದು ಸ್ವಲ್ಪ ವ್ಯತ್ಯಾಸ ಇಲ್ಲೇ ಗೊತ್ತಾಗುತ್ತೆ.
ಗೊತ್ತಾಯ್ತು. ಇದು ಸ್ಟೆಮ್ ಎಲ್ಲ ತಣ್ಣಗಿದೆ.
ಮತ್ತು ಇದು ಎರಡು ಒಂದೇ ದಿವಸ ನಟ್ಟಿರೋ ಗಿಡಗಳು, same time ಒಂದೇ ದಿವಸ, ಟೈಮ್ ಅಲ್ಲ, ಒಂದೇ ದಿವಸ.
Okay, same time ಒಂದೇ ದಿವಸ ನೆಟ್ಟಿದ್ದು, ಒಂದೇ ದಿವಸನೇ ನೆಟ್ಟಿರೋದು ಎರಡು ಪ್ಲಾಂಟೇಶನ್ ಒಂದೇ ಒನ್ ಡೇ.
ಹಾಂ ಅದು ಇದು ವ್ಯತ್ಯಾಸ ನೋಡಿ.
ಹೌದು, ಇದು ಸ್ಟೆಮ್ ಆಗಲಿ ಒಂದು ಇದಾಗಲಿ ಚೆನ್ನಾಗಿ ಬಂದಿದೆ.
ಹಾಂ ಎಲ್ಲ ಚೆನ್ನಾಗಿದೆ.
ಇದು ಸ್ವಲ್ಪ ವೀಕ್ ಆಗಿ ಇದಾಗಿದೆ. ಹೌದು
ಹೌದು ಹೌದು. ಇದು ಈ ಈ ಸರಿ ಹಾಕಿರೋದ್ರಿಂದ ನೆಕ್ಸ್ಟಿಗೆ ಇದ್ರ ರಿಸಲ್ಟ್ ಗೊತ್ತಾಗ್ಬೋದು ಅಂತ ನನ್ನ ಅನಿಸಿಕೆ.
ಹೌದು ಹೌದು. ಇನ್ನು ಈಲ್ಡ್ ನೆಕ್ಸ್ಟ್ ಇಯರ್ ಮತ್ತು ಜಾಸ್ತಿ ಆಗುತ್ತೆ.
ಅಡಿಕೆ ಹಾಂ ಜಾಸ್ತಿ ಆಗ್ಬೋದು ಅಂತ.
ನಮ್ಮದು ಮೈಕ್ರೋಬ್ಸ್ ಆಗಿರೋದ್ರಿಂದ ಮಲ್ಟಿಪ್ಲೈ ಆಗಿ ಭೂಮಿಲಿ ನೆಕ್ಸ್ಟ್ ಇಯರ್ ನಿಮ್ಗೆ ಇನ್ನೂ ಚೆನ್ನಾಗಿ ಆಗುತ್ತೆ ಸರ್.
ಹ್ಞೂ ಹಾಂ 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 ಅಡಿಕೆ ನೋಡ್ರಿ, ಸಾಧಾರಣ ಹಿಡ್ದಿದೆ. ಈಗ ಆರನೇ ವರ್ಷ ಇದು, ಆರನೇ ವರ್ಷ.
ಹ್ಞೂ ಸರ್, ಆರನೇ ವರ್ಷ ಆರನೇ ವರ್ಷಕ್ಕೆ ಎಷ್ಟು ಚೆನ್ನಾಗಿ ಹಿಡ್ದಿದ್ದೆ.
ಹಾಂ ಚೆನ್ನಾಗಿ ಹಿಡ್ದಿದೆ.
ಹೌದು, ಇಲ್ಲೇ ಗೊತ್ತಾಗ್ತಿದೆ ಸರ್ ನಮ್ಗೆ ಯೂಸ್ ಮಾಡಿದ್ದು ಯೂಸ್ ಮಾಡದೇ ಇರೋಂಥ ಪ್ಲಾಟ್ ಆಗಲಿ ಹಾಂ ವ್ಯತ್ಯಾಸ ಕ್ಲಿಯರ್
ಇವ್ರದ್ದು ಮಾಡ್ದೇನೆ ಇರೋದು. ಹೌದು ಹೌದು, ವ್ಯತ್ಯಾಸ ಈಗ ಸಾಮಾನ್ಯ ನಿಮಗೆ ಗೊತ್ತಾಗುತ್ತೆ, ನಾವು ದಿವಸ ನೋಡೋರಿಗೆ ಗೊತ್ತಾಗಲ್ಲ, ಇದು ಸ್ವಲ್ಪ ಇದಾಗುತ್ತೆ ಅಂತೂ ಗೊತ್ತಾಗುತ್ತೆ ನಮಗೆ.
ಗೊತ್ತಾಗಲ್ಲ. ಹೌದು ಸರ್, ಹೌದು ಗೊತ್ತಾಗುತ್ತೆ
ಇದ್ರ ಬೃಹತ್ ಏನು, ಇದ್ರ ಬೃಹತ್ ಏನು ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.